ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಸರ್ವಾಪದ್ವಿನಿವಾರಿಣ್ಯೈ ನಮಃ ಬಗ್ಗೆ ಓದ್ತೀನಿ. ಸಕಲ ಕಷ್ಟಗಳನ್ನು ನಿವಾರಿಸುವವಳು. ಮುಂದಿನದ್ದು ಸ್ವಸ್ಥಾಯೈ ನಮಃ. ಮತ್ತೊಂದಕ್ಕೆ ಅಧೀನವಾಗದೆ ತನ್ನಲ್ಲಿ ತಾನೇ ನೆಲೆಸಿರುವವಳು, ಅಂದರೆ ತನ್ನ ಪದವಿಯಾದ ಪರಬ್ರಹ್ಮತ್ವದಲ್ಲಿಯೇ ನೆಲೆಸಿರುವವಳು. ಮುಂದಿನದ್ದು ಸ್ವಭಾವ ಮಧುರಾಯೇ ನಮಃ. ಕಟ್ಟು ಬಣ್ಣವಿಲ್ಲದ ಸ್ವಾಭಾವಿಕವಾಗಿಯೇ ಮಧುರವೆಂದರೆ ಪ್ರೀತಿಯ ಸ್ವಭಾವದವಳಾಗಿರುವವಳು, ಸ್ವತಃ ಮಧುರ ರೂಪಿಣಿಯು. ಮುಂದಿನದು ಧೀರಾಯೇ ನಮಃ. ನಿರ್ವಿಕಾರ ಚಿತ್ತವುಳ್ಳವಳು, ಸನ್ಮಾರ್ಗದಲ್ಲಿನ ಧೈರ್ಯಶಾಲಿನಿಯು. ಮುಂದಿನದು ಧೀರ ಸಮರ್ಚಿತಾಯೇ ನಮಃ. ತಂಧೀರಾಸಹ ಕವಯ ಉನ್ನಯಂತಿ ಎಂಬ ಶ್ರುತಿಯಂತೆ ಪ್ರಪಂಚಕ್ಕೆ ವಿರಕ್ತವಾಗಿ ಆತ್ಮನಿಷ್ಠರಾಗಿರುವ ಧೀರರಿಂದ ಪೂಜಿಸಲ್ಪಡುವವಳು. ಮುಂದಿನದು ಚೈತನ್ಯಾರ್ಘ್ಯ ಸಮಾರಾಧ್ಯಾಯೇ ನಮಃ. ನಾನು ಎಂಬ ಶುದ್ಧ ಜ್ಞಾನವು ಚೈತನ್ಯ ಸ್ವರೂಪವಾದದ್ದು. ಇಂತಹ ನಾನು ಎಂಬ ಜ್ಞಾನವನ್ನು ಅಮೃತ ಸ್ವರೂಪವಾದ ಪರಬ್ರಹ್ಮದಲ್ಲಿ ಸೋಹಂಭಾವೇನ ಪೂಜೆಯೇತ್ಯೆಂಬ ಶ್ರುತ್ಯಾಧಾರದಂತೆ ಸೋಹಂಭಾವದಿಂದ ಅರ್ಘ್ಯವಾಗಿ ಬಿಟ್ಟರೆ ನಾನು ಎಂಬುದು ಅಮೃತ ಸ್ವರೂಪವಾಗಿ ಪುನರಾವರ್ತಿರಹಿತವಾಗುವುದು. ಸಮಾರಾಧ್ಯ ಎಂದು ಹೇಳಿರುವುದರಿಂದ ನಾನು ಎನ್ನುವುದು ಅಮೃತ ಸ್ವರೂಪವು ಸಮತೆಯಾಗುವುದೆಂದರೆ ಒಂದಾಗುವುದು. ಆದ್ದರಿಂದ ನಾನು ಎಂಬುದನ್ನು ಪರಬ್ರಹ್ಮನಲ್ಲಿ ಅರ್ಘ್ಯರೂಪದಿಂದ ಆರಾಧಿಸುವ ಸ್ವರೂಪದವಳು. ಶ್ರೀಮಾತ್ರೆ ನಮಃ.